Hello friends, welcome to my channel. ತುಂಬ ದಿನ ಆಯಿತು ವೀಡಿಯೋ ಹಾಕಿ ಸ್ಟಿಚಿಂಗ್ದು. ಸ್ವಲ್ಪ ಮನೆಯಲ್ಲಿ ಕೆಲಸ ಇತ್ತು, ಅದರಿಂದ ಹಾಕೋಕ್ಕಾಗಿಲ್ಲ. ಅವತ್ತು ಸ್ಟಿಚಿಂಗಲ್ಲಿ ಬ್ಲೌಸು ಮತ್ತು ಕೈ ತೋಳು ಹೇಗೆ ನಾವು ಸ್ಟಿಚ್ ಮಾಡಬೇಕು ಅಂತ ಉಕ್ಸ್ ಪಟ್ಟಿ, ಡಬಲ್ ಪಟ್ಟಿ, ಸಿಂಗಲ್ ಪಟ್ಟಿ ಎರಡು ತೋರಿಸಿದ್ದೀನಿ. ಬ್ಲೌಸ್ ಇಷ್ಟು ಹೊಲ್ದ್ಮೇಲೆ ಹೆಮ್ಮಿಂಗ್ ಮಾಡೋದು ಹೇಗೆ ಅಂತ ನಾನು ತೋರಿಸ್ತೀನಿ. ಹೆಮ್ಮಿಂಗಲ್ಲಿ ನಮಗೆ ಹೆಂಗೆ ಇಷ್ಟ ಬೇಕೋ ಹಂಗೆ ಮಾಡ್ಕೋತಾರೆ. ಸೊ ಅದೆಲ್ಲ ತಪ್ಪು. ಯಾಕಂದರೆ ನಾವು ಮಾಡೋವಾಗ, ನಾವು ಹೆಮ್ಮಿಂಗ್ ಮಾಡಿರೋವಾಗ ಹಿಂದೆಗಡೆ ನಮಗೆ ಯಾವ ರೀತಿ ಹೊಲ್ದಿದ್ದೀವಿ ಅನ್ನೋದು ನಮಗೆ ಗೊತ್ತಾಗಬಾರ್ದು. ಈಗ ನಾವಿಲ್ಲಿ ಇಷ್ಟು ಬಟ್ಟೆ ಬಿಟ್ಟಿರ್ತೀವಲ್ಲ, ಇದನ್ನ ಈ ರೀತಿ ಫೋಲ್ಡ್ ಮಾಡಿಕೊಂಡು ಇದು ಇದು ಯಾವುದು ಕಾಣಬಾರ್ದು ಫ್ರೆಂಡ್ಸ್. ಈ ರೀತಿಯಾಗಿ ಕ್ಲೀನಾಗಿ ಇಲ್ಲಿ ಇದು ಸ್ವಲ್ಪ ದಪ್ಪ ಇದೆಯಲ್ಲ, ಸೊ ನಾವು ಮಾಡಿದ ಮಿಸ್ಟೇಕ್ ಅಂದರೆ ನಾವು ಫಸ್ಟ್ ಪೈಪಿಂಗ್ ಹೊಲ್ದಾದ್ಮೇಲೆ ಇದು ಬಟ್ಟೆ ಹೊಲಿಬೇಕಾಗಿತ್ತು. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅದಕ್ಕೆ ಕರೆಕ್ಟಾಗಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಈ ರೀತಿ ನೋಡಿ, ಈ ರೀತಿ ಫೋಲ್ಡ್ ಮಾಡ್ಕೊಂಡು ಹಿಂದೆಗಡೆ ಇದು ಸ್ವಲ್ಪ ದೊಡ್ಡದಾಯಿತು ಅಂದರೆ ನಾವು ಕಟ್ ಮಾಡ್ಕೋಬೇಕು. ಯಾಕಂದರೆ ಇದು ಪಟ್ಟಿ ಸ್ವಲ್ಪ ಅಗಲ ನಾವು ಮಾಡಿಟ್ಟಿದ್ದೀವಲ್ಲ, ಅದಕ್ಕೋಸ್ಕರ ಇದನ್ನು ಸ್ವಲ್ಪ ದೊಡ್ಡದಿತ್ತು ಅಂದರೆ ನಾವು ಪಟ್ಟಿನ ಕ್ಲೀನಾಗಿ ಒಂದು ಕಾಲು ಇಂಚಿಗೆ ನಾವು ಕಟ್ ಮಾಡಿಕೊಂಡು ಚಿಕ್ಕದಾಗಿ ಪಟ್ಟಿ ಹೊಲ್ಕೋಬೇಕು. ಸೊ ಸ್ಟಾರ್ಟಿಂಗಲ್ಲಿ ಎಲ್ಲರಿಗೂ ಪ್ರಾಬ್ಲಮ್ ಆಗುತ್ತೆ ಅಂತ ನಾನು ದೊಡ್ಡದಾಗೆ ಹೊಲಿದು ನಾನು ನಿಮಗೆ ತೋರಿಸಿದ್ದೀನಿ ನೋಡಿ. ಈ ರೀತಿ ಈಗ ನಾವು ಇದು ಹೊಲ್ದಿರೋದನ್ನೆಲ್ಲ ಈ ಥರ ಒಳಗಡೆ ಬಿಟ್ಕೊಂಡು ಈ ರೀತಿಯಾಗಿ ಫೋಲ್ಡ್ ಮಾಡ್ಕೋಬೇಕು. ಈ ರೀತಿಯಾಗಿ ಫೋಲ್ಡ್ ಮಾಡಿ ಹಿಂಗೆ ಉಲ್ಟಾ ಮಡ್ಚ್ಕೋಬೇಕು ಫ್ರೆಂಡ್ಸ್. ಹಿಂಗೆ ಉಲ್ಟಾ ಮಡ್ಚ್ಕೊಂಡು ಸೀದಾ ಇಟ್ಕೋಬೇಕು ಬ್ಲೌಸು. ಸೀದಾ ಇಟ್ಕೊಂಡು ಒಂದು ಕೈ ಈ ಕಡೆ ಇರಬೇಕು ನೋಡಿ. ಈ ರೀತಿ ಹಿಂಗೆ ಫೋಲ್ಡ್ ಮಾಡಿಕೊಂಡು ಅದನ್ನು ಮತ್ತೆ ಇನ್ನೊಂದು ಸತಿ ಫೋಲ್ಡ್ ಮಾಡಿಕೊಂಡು ಒಂದು ಕೈ ಈ ರೀತಿ ಇರಬೇಕು, ಒಂದು ಕೈ ಈ ರೀತಿ ಕೆಳಗಡೆ ಬ್ಯಾಲೆನ್ಸ್ ಇರಬೇಕು, ಒಂದು ಕೈ ಬ್ಯಾಲೆನ್ಸ್ ಮಾಡ್ಕೋಬೇಕು. ಈ ರೀತಿಯಲ್ಲಿ ಮಾಡಿಕೊಂಡು ನೋಡಿ, ಇಲ್ಲಿಂದ ಕ್ಲೀನಾಗಿ ನಮಗೆ ಸಿಂಗಲ್ ದಾರದಲ್ಲಿ ನಾವು ಹೊಲ್ಕೋಬೇಕಾಗತ್ತೆ. ಕಿತ್ತೋಗುತ್ತೆ ಅನ್ನೋ ಭಯ ಬೇಡ. ಒಳ್ಳೆ ಬ್ರ್ಯಾಂಡ್ದು ದಾರ ತಗೊಂಡ್ರೆ ಗಾರ್ಮೆಂಟ್ಸ್ದು ದಾರ ಎಲ್ಲ ಬರುತ್ತೆ, ಅದು ಕಿತ್ತೋಗೋದಿಲ್ಲ. ಈಗ ಗಾರ್ಮೆಂಟ್ಸ್ಗೆ ಹೋಗೋರಿದ್ದರೆ ಕೇಳಿ, ಅವ್ರು ತಂದು ಕೊಡ್ತಾರೆ. ಯಾವ ರೀತಿ ಹೊಲಿಯೋದಂದರೆ ಈ ರೀತಿಯಾಗಿ ಸಿಂಪಲ್ಲಾಗಿಯೇ ಈಸಿಯಾಗಿ ನಾವು ಕೂಡ ಹೊಲ್ಕೋಬೋದು. ಇದು ಬೇಡ ನಮಗೆ ಹೆಮ್ಮಿಂಗ್ ನಮ್ಗೆ ಕಷ್ಟ ಅಂದರೆ ಪೈಪಿಂಗ್ ಕೂಡ ಮಾಡ್ಕೋಬೋದು. ಇದು ಬಟ್ಟೆ ಸೀರೆ ತೆಳುವು ಇದು ಆಗೋದಿಲ್ಲ. ನೆಕ್ಸ್ಟ್ ಕ್ಲೀನಾಗಿ ನಿಮಗೆ ನಾನು ತೋರಿಸ್ಕೊಡ್ತೀನಿ ನೋಡಿ. ಈ ರೀತಿಯಾಗಿ ಇದು ಈ ರೀತಿಯಲ್ಲೇ ಬರಬಾರ್ದು, ಯಾಕಂದರೆ ಇಲ್ಲಿ ನಾವು ಸ್ಟಿಚ್ಚು ಲೂಸಾಗಿ ಹೊಲ್ದಿದ್ದೀವಿ ತೋರ್ಸೋದಕ್ಕಂತ. ಅದು ನೋಡಿ ಇಲ್ಲಿ ಕ್ಲೀನಾಗಿ ಕೂರೋದಿಲ್ಲ. ಆವಾಗ ನಾವು ಕ್ಲೀನಾಗಿ ಇಲ್ಲಿ ನಾವು ಇಲ್ಲಿ ಈ ರೀತಿಯಾಗಿ ಎಳ್ಕೊಂಡು ಇಲ್ಲಿ ಕ್ಲೀನಾಗಿ ಫೋಲ್ಡ್ ಮಾಡ್ಕೋಬೇಕು. ಕ್ಲೀನಾಗಿ ಫೋಲ್ಡ್ ಮಾಡ್ಕೊಂಡು ಈ ರೀತಿ ಮಡಚಿ ನೋಡಿ, ಮಡಚಿ ಹಿಂಗೆ ಹೊಲ್ಕೋಬೇಕು. ನಾವು ಈ ಹೊಲಿಯುವಾಗ ನೋಡಿ ಫ್ರೆಂಡ್ಸ್, ನಮ್ಮ ಕೈಗೆ ಇಲ್ಲಿ ಚುಚ್ಚಬೇಕು. ಹಿಂದೆಗಡೆ ಇದೆಯಲ್ಲ, ಇದು ಬ್ಯಾಲೆನ್ಸ್ ನಾವು ಮಾಡ್ತಾಯಿದ್ದೀವಲ್ಲ ಇಲ್ಲಿ ನೋಡಿ, ಈ ರೀತಿಯಾಗಿ ನಮ್ಗೆ ಅದು ಚುಚ್ಚೋದು ಫೀಲ್ ಆಗಬೇಕು. ಚುಚ್ಚಾದ್ಮೇಲೆ ಬರೀ ಒಂದು ದಾರದಲ್ಲಿ ಮಾತ್ರ ನಾವು, ಒಂದು ಬಟ್ಟೆನಲ್ಲಿ ಮಾತ್ರ ನಾವು ತಗೊಳ್ಬೇಕು. ತೋರಿಸ್ತೀನಿ ನೋಡಿ. ನೋಡಿ ಈ ರೀತಿಯಾಗಿ ಚುಚ್ಚಿ ನೋಡಿ, ಸಿಂಪಲಾಗಿ ಒಂದೇ ಒಂದು ಜಸ್ಟ್ ನಮ್ಗೆ ಅದು ಚುಚ್ಚೋದು ಫೀಲ್ ಆಗುತ್ತೆ, ಹಂಗಾಗಿ ತಗೋಬೇಕು. ನೋಡಿ ಇಲ್ಲಿ ಹೊಲ್ದಿರೋದು ಕಾಣಲ್ಲ ಎಷ್ಟು ಬಟ್ಟೆ. ಒಬ್ಬೊಬ್ಬರು ನೋಡಿ ಈ ರೀತಿ ದಬಳ ತಗೊಂಡು ಹೊಲಿ ದ ಹೊಲ್ದಂಗೆ ಹೊಲಿತಾರೆ. ಇಷ್ಟು ಅಗಲ ಬಟ್ಟೆ ಬಿಟ್ಟು ಹಿಂದೆಗಡೆ ತೋರಿಸ್ತೀನಿ ನೋಡಿ, ಎಷ್ಟು ದಪ್ಪ ಕಾಣತ್ತೆ ದಾರ, ಕಾಣ್ತಾ ಇದೆಯಾ ಬಟ್ಟೆ ಮಾರ್ಕು? ಆ ರೀತಿ ಎಲ್ಲ ನಮಗೆ ಕಾಣಬಾರ್ದು ಅಂದರೆ ಕ್ಲೀನಾಗಿ ಚಿಕ್ಕದಲ್ಲಿ ನಾವು ಹೊಲ್ಕೋಬೇಕು. ಈ ರೀತಿ ಹಿಂದೆ ಫೋಲ್ಡ್ ಮಾಡ್ಕೋಬೇಕು. ಮತ್ತು ಹೀಗಿಟ್ಕೊಂಡು ಇಲ್ಲಿ ಇಲ್ಲಿ ಯಾವುದು ನಮಗೆ ಅಸಹ್ಯವಾಗಿ ಕಾಣಬಾರ್ದು, ನಾವು ಮಡ್ಚಿರೋದು ಹೇಗೆ ಮಡ್ಚಿದ್ದೀವಿ ಅಂತ ಅದನ್ನು ತಗೊಂಡು ಕ್ಲೀನ್ ಚಿಕ್ಕದಾಗಿ ಇಷ್ಟೇ ಇಷ್ಟು ನೋಡಿ ಇಲ್ಲಿ ಚುಚ್ಚವಾಗೆ ನಮಗೆ ಕಾಣುತ್ತೆ. ಅದ್ರದ್ದು ಬಟ್ಟೆದು ಒಂದು ಎರಡು ಮೂಳೆ ಎಳೆ ತಗೊಂಡ್ರೆ ಸಾಕಾಗುತ್ತೆ. ಇದೇ ರೀತಿ ಫುಲ್ಲು ಹೊಲ್ಕೋಬೇಕು ಫ್ರೆಂಡ್ಸ್. ನೀವು ಅರ್ಜೆಂಟ್ ಏನು ಬೇಡ, ಒಂದೊಂದೇ ತಗೊಂಡು ನೀವು ಈ ರೀತಿ ಎಳ್ಕೊಬೋದು. ಇಲ್ಲಾಂದರೆ ಒಬ್ಬೊಬ್ಬರು ನೋಡಿ ಈ ರೀತಿಯಾಗಿ ಫುಲ್ಲು ಹಿಂಗೆ ಫುಲ್ಲು ಹೊಲ್ಕೊಂಡೋಗ್ಬಿಟ್ಟು ಲಾಸ್ಟಾಗಿ ಎಳ್ಕೊತಾರೆ. ಹಂಗೆ ಎಳೆಯುವಾಗ ದಾರ ಸ್ಟಕ್ ಆಗುತ್ತೆ ನೋಡಿ, ಈ ರೀತಿ ಈ ರೀತಿ ಹಿಂಗೆ ಸ್ಟಕ್ ಆಗಿಬಿಡುತ್ತೆ. ಆವಾಗ ಅದು ಫುಲ್ಲು ದಾರ ನಮಗೆ ಕಟ್ಟಾಗೋಗುತ್ತೆ. ಆವಾಗ ನಾವು ಅಷ್ಟು ಹೊಲ್ದ್ರೂ ಕೂಡ ನಮಗೆ ವೇಸ್ಟ್ ಅನ್ನೋದಾಗುತ್ತೆ. ನೋಡಿ ಈ ರೀತಿಯಾಗಿ ಫುಲ್ಲು ಬ್ಲೌಸ್ನ ನೀವು ಎಮ್ಮಿಂಗ್ ಮಾಡ್ಕೋಬೇಕು. ಈಗ ಎಮ್ಮಿಂಗ್ದ್ರಲ್ಲಿ ನಿಮಗೆ ಪೈಪಿಂಗ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಇಲ್ಲ ನಮಗೆ ಎಮ್ಮಿಂಗ್ ಬೇಡ, ನಾವು ಪೈಪಿಂಗಲ್ಲಿ ನಾವು ಮಾಡ್ಕೋತೀವಿ ಅಂದರೂ ಕೂಡ ಅದನ್ನು ತೋರಿಸ್ತೀನಿ. ಈಗ ಇಷ್ಟು ಇದನ್ನು ಇಲ್ಲಿ ಕಟ್ ಮಾಡಿಬಿಡ್ತೀನಿ ಫ್ರೆಂಡ್ಸ್. ಇಲ್ಲಿ ಕಟ್ ಮಾಡಲ್ಲ, ನಾಟ್ ಹಾಕ್ಬಿಡ್ತೀನಿ. ಅದೊಂದು ಇದೊಂದು ಹಾಕಿದ್ರೆ ಲಾಂಗ್ ವಿಡಿಯೋ ಆಗುತ್ತೆ, ಅದಕ್ಕೋಸ್ಕರ ಒಂದೇ ವಿಡಿಯೋದಲ್ಲೇ ನಿಮಗೆ ನಾನು ತೋರಿಸ್ತೀನಿ. ನೆಕ್ಸ್ಟು ನಾನು ಬ್ಲೌಸ್ ಸ್ಟಿಚ್ ಮಾಡೋವಾಗ ಅದಲ್ಲಿ ಎಮ್ಮಿಂಗ್ದು ಮತ್ತು ಸಪ್ರೇಟ್ ಸಪ್ರೇಟ್ ವಿಡಿಯೋ ಕೂಡ ಹಾಕ್ತೀನಿ.
ನೋಡಿ, ಈಗ ನಾವಿಲ್ಲಿ ಹೊಲ್ದಿದ್ದೀವಲ್ಲ, ಈ ಥರ ಎಕ್ಸ್ಟ್ರಾ ದಾರಗಳಾಗಲಿ ಮತ್ತು ಈಗ ನಾವು ಹೊಲ್ದಿರೋದು ಈ ಬಟ್ಟೆಗಿನ್ನ ಇದು ಸ್ವಲ್ಪ ದೊಡ್ಡದಾಗಿತ್ತು ಅಂದರೆ ನೋಡಿ, ಈ ಬಟ್ಟೆಗಿನ್ನ ಇದು ದೊಡ್ಡದಾಗಿದೆ. ಆವಾಗ ಏನು ಮಾಡ್ಬೇಕಂದ್ರೆ ನಾವಿಲ್ಲಿ ಸ್ವಲ್ಪ ಟ್ರಿಮ್ ಮಾಡ್ಕೋಬೇಕಾಗತ್ತೆ. ಆದರೆ ಟ್ರಿಮ್ ಮಾಡ್ಕೊಳೋವಾಗ ಹುಷಾರಾಗಿ ಮಾಡ್ಕೊ ಫ್ರೆಂಡ್ಸ್. ಆಮೇಲೆ ಇದನ್ನು ಸೇರಿಸಿ ನೀವು ಕಟ್ ಮಾಡಿಬಿಟ್ಟಿರ, ಇದನ್ನೇ ಈ ರೀತಿ ಬಿಟ್ಟು ಇದನ್ನ ಹೊಲ್ದಿರೋದನ್ನು ಮಾತ್ರ ಈ ರೀತಿಯಾಗಿ ಇಟ್ಕೊಂಡು ಕ್ಲೀನಾಗಿ ಒಂದು ಸ್ವಲ್ಪ ಚಿಕ್ಕದಾಗಿ ನಾವು ಕಟ್ ಮಾಡ್ಕೊಬೇಕು. ಇಷ್ಟಾಗಲ ಬೇಡ, ಒಂಚೂರು ಕಾಲು ಇಂಚ್ ಬಿಟ್ಟು ನಮಗೆ ಸ್ಟಿಚ್ಚಿಗೆ ಅಷ್ಟು ಒಂದು ಒಂದಿಷ್ಟು ಕಾಲು ಇಂಚ್ ಬಿಟ್ಟು ಇದನ್ನು ನಾವು ಈ ರೀತಿಯಾಗಿ ಕ್ಲೀನಾಗಿ ಟ್ರಿಮ್ ಮಾಡ್ಕೋಬೇಕು. ಒಂದೇ ಸತಿ ಕನ್ಫ್ಯೂಸ್ ಆಗುತ್ತೆ ಅಂತಲೇ ಫ್ರೆಂಡ್ಸ್ ನಾನು ಇಷ್ಟು ದಿನ ಅದು ವೀಡಿಯೋ ಹಾಕಿಲ್ಲ. ಕ್ಲೀನಾಗಿ ನೋಡಿ ಅರ್ಥ ಮಾಡ್ಕೋಬೇಕಂತಲೇ ನಾನು ವೀಡಿಯೋ ಸ್ವಲ್ಪ ಮನೆಗೂ ಸ್ವಲ್ಪ ಕ ಕೆಲಸಗಳಿತ್ತು ಕಾಲೇಜ್ ಹತ್ರ ಅದಿದ್ದು, ಅದಕ್ಕೋಸ್ಕರ ವೀಡಿಯೋ ಕೂಡ ಹಾಕೋಕ್ಕಾಗಿಲ್ಲ. ಮತ್ತು ಊರಿಗೆಲ್ಲ ಹೋಗಬೇಕಾಗಿತ್ತು. ಈ ರೀತಿಯಾಗಿ ಕ್ಲೀನಾಗಿ ನಾವು ಸ್ಟಿಚ್ ಇದನ್ನು ಕಟ್ ಮಾಡ್ಕೋಬೇಕಾಗುತ್ತೆ. ಇದರಲ್ಲೇ ಫುಲ್ಲು ಎಮ್ಮಿಂಗ್ ತೋರಿಸ್ಬಿಡ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ನೆಕ್ಸ್ಟ್ ಬ್ಲೌಸ್ ಕಟ್ ಮಾಡಿ ಹೊಲಿಯೋದ್ರಲ್ಲಿ ಆವಾಗ ನಾನು ನಿಮಗೆ ಪೈಪಿಂಗ್ ಅನ್ನೋದು ಕ್ಲೀನಾಗಿಯೇ ನಿಮಗೆ ನಾನು ತೋರಿಸ್ಕೊಡ್ತೀನಿ. ಸೊ ಈ ಬ್ಲೌಸಲ್ಲಿ ಪೈಪಿಂಗ್ ಎಲ್ಲ ಬೇಡ, ಎಮ್ಮಿಂಗೆ ಮಾಡಿ ನಿಮಗೆ ನಾನು ಫುಲ್ಲು ತೋರಿಸ್ಬಿಡ್ತೀನಿ. ಈಗ ಇದೇ ರೀತಿ ನಾವು ಈಗ ಯಾವ ರೀತಿ ಹೊಲ್ದ್ವೋ ಅದೇ ರೀತಿ ಎಮ್ಮಿಂಗ್ ಅನ್ನೋದು ನಾವು ಮಾಡ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಕ್ಲೀನಾಗಿ ಹಿಂಗೆ ಫೋಲ್ಡ್ ಮಾಡ್ಕೋಬೇಕು. ಒಳಗಡೆ ಹೊಲ್ದಿರೋದು ಮತ್ತು ಇದು ಇದನ್ನು ಮಡಚಿ ನೋಡು, ಈ ರೀತಿಯಾಗಿ ಈಸಿಯಾಗಿ ಬರುತ್ತೆ ಫ್ರೆಂಡ್ಸ್. ಇದು ಅಷ್ಟೊಂದು ಕಷ್ಟ ಏನಿಲ್ಲ, ಎಮ್ಮಿಂಗ್ ಅನ್ನೋದು ತುಂಬಾ ಈಸಿ. ಅಂದರೆ ಹೊಲಿಯೋದಕ್ಕೆ ನಿಮಗೆ ಪೇಷನ್ಸ್ ಅನ್ನೋದು ಇರಬೇಕಷ್ಟೇ ಫ್ರೆಂಡ್ಸ್. ನಾವು ಅದ್ರ ಭದ್ರ ಅರ್ಜೆಂಟಾಗಿ ಹೊಲಿತೀವಿ ಅಂದರೆ ಬ್ಲೌಸು ಬ್ಲೌಸ್ ಆಗಲ್ಲ, ಅದು ಬೇರೆ ಇನ್ನೇನೋ ಆಗೋಗ್ಬಿಡುತ್ತೆ. ನಮಗೆ ಬ್ಲೌಸ್ ಹೊಲಿಬೇಕಂದಾಗ ಯಾವುದನ್ನು ಯಾವ ರೀತಿ ಇಟ್ಟು ಹೊಲಿದ್ರೆ ನಮಗೆ ಸ್ಟಿಚ್ ಬರುತ್ತೆ ಅನ್ನೋದನ್ನು ನಾವು ನಿಧಾನಕ್ಕೆ ನೋಡಿಕೊಂಡು ನಾವು ಹೊಲ್ಕೊಂಡ್ರೆ ಬ್ಲೌಸ್ ಅನ್ನೋದು ನಮಗೆ ಕರೆಕ್ಟಾಗಿ ಪರ್ಫೆಕ್ಟಾಗಿ ಬರುತ್ತೆ ಫ್ರೆಂಡ್ಸ್. ಇದು ನೋಡಿ, ಈ ರೀತಿಯಾಗಿ ಕ್ಲೀನಾಗಿ ಸಣ್ಣದಲ್ಲಿ ಹೊಲ್ಕೋಬೇಕು. ಬ್ಲೌಸ್ಗೆ ಉಕ್ಸು ಮತ್ತು ಕಾಜಾ ಹಾಕೋದನ್ನು, ಅಂದರೆ ಓಲ್ ಹಾಕೋದು ನಾನು ಲಾಸ್ಟ್ ಹಳೆ ವಿಡಿಯೋದಲ್ಲಿ ನಾನು ತೋರಿಸ್ಕೊಟ್ಟಿದ್ದೀನಿ. ಸೊ ನೋಡದೇ ಇರೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಅಲ್ಲಿ ನೋಡಿ ಕಾಣುತ್ತೆ, ಸಿಗುತ್ತೆ. ನೋಡಿ, ಈ ರೀತಿಯಾಗಿ ಎಮ್ಮಿಂಗ್ ಮಾಡ್ಕೋಬೇಕು ಫ್ರೆಂಡ್ಸ್. ಇದನ್ನು ಫುಲ್ಲು ಎಮ್ಮಿಂಗ್ ಮಾಡಿ ನಾನು ನಿಮಗೆ ತೋರಿಸ್ತೀನಿ. ನೀವು ಇದೇ ರೀತಿ ಎಮ್ಮಿಂಗ್ನ ಮಾಡ್ಕೊಳ್ಳಿ.
ಇನ್ನೊಂದೇನು ಅಂದರೆ ಫ್ರೆಂಡ್ಸ್, ಈ ಥರ ಪ್ಲೈನ್ ಬ್ಲೌಸ್ ಹೊಲ್ದು ನಾವು ಇದು ಮಾಡೋದಕ್ಕಿಂತ ಲೈನಿಂಗ್ ಬ್ಲೌಸ್ನ ನಾವು ಈಸಿಯಾಗಿಯೇ ಸ್ಟಿಚ್ ಮಾಡ್ಕೋಬೋದು. ಏಕೆಂದರೆ ಪೈಪ್ ಇದು ಲೈನಿಂಗ್ ಬ್ಲೌಸಲ್ಲಿ ನಾವು ಈ ಥರ ಪೈಪಿಂಗ್ ಕೊಡೋದಾಗಲಿ, ಮತ್ತು ಈ ಕ್ರ ಇದೆಲ್ಲ ಇದೇ ಥರ ಪೈಪಿಂಗು ಫ್ರಂಟು ಬ್ಯಾಕ್ ಕೊಡೋದಾಗಲಿ ಅದೆಲ್ಲ ಏನಿರೋದಿಲ್ಲ ಫ್ರೆಂಡ್ಸ್. ಈಸಿಯಾಗಿ ಬೇಗನೆ ಹೊಲ್ಕೋಬೋದು ಲೈನಿಂಗ್ ಬ್ಲೌಸು. ನನಗೊಂದು ಲೈನಿಂಗ್ ಬ್ಲೌಸ್ನ ಒಂದು ಸ್ಟಿಚ್ ಮಾಡಿ ನಿಮಗೆ ನಾನು ತೋರಿಸ್ತೀನಿ. ಇದೇ ರೀತಿಯಾಗಿ ನೀವು ಎಮ್ಮಿಂಗ್ ಅನ್ನೋದನ್ನು ಮಾಡಿಕೊಂಡು ಈ ರೀತಿಯಾಗಿ ಫುಲ್ಲು ಬ್ಲೌಸ್ನ ನೀವು ಎಮ್ಮಿಂಗ್ನ ಮಾಡ್ಕೋಬೇಕು. ನೋಡಿ ಎಷ್ಟು ನೀಟಾಗಿ ಕಾಣುತ್ತೆ. ಸ್ವಲ್ಪ ಸ್ವಲ್ಪನೇ ದಾರ ಇದರಲ್ಲಿ. ಅಲ್ಲ, ನೆಕ್ಸ್ಟು ಇನ್ನು ನಾವು ಲಾಸ್ಟಲ್ಲಿ ಬ್ಯಾಕ್ ಪಾರ್ಟು ನಾವು ಹೊಲ್ದಿದ್ದೀವಲ್ಲ, ಇದನ್ನು ಏನು ಮಾಡಬೇಕಂದ್ರೆ ಇದನ್ನು ನಾವು ಎಮ್ಮಿಂಗ್ ಮಾಡಿ ಈ ಈ ಸ್ಟಿಚ್ ಅನ್ನೋದನ್ನು ರಿಮೂವ್ ಮಾಡಬೇಕು, ಬಿಚ್ಚಬೇಕಾಗತ್ತೆ. ಇದನ್ನು ಕೂಡ ನೀವು ಎಮ್ಮಿಂಗ್ ಅನ್ನೋದು ಮಾಡ್ಕೋಬೇಕು. ಈಗ ಇಷ್ಟ ಆದಮೇಲೆ ಇವಾಗ ಇದನ್ನು ಯಾವ ರೀತಿ ಜಾಯಿಂಟ್ ಮಾಡೋದು ಅಂತ ನಿಮಗೀಗ ನಾನು ತೋರಿಸ್ಕೊಡ್ತೀನಿ. ಈಗ ಎಮ್ಮಿಂಗ್ದಾಯಿತು, ಉಕ್ಸ್ ಪಟ್ಟಿ ಕಾಜಪಟ್ಟಿ ಎಲ್ಲ ಆಯಿತು. ಈಗ ನೀವು ಕ್ಲೀನಾಗಿ ಎಮ್ಮಿಂಗ್ ಅನ್ನೋದನ್ನು ಕಲ್ತ್ಕೋಬೇಕು. ಎಮ್ಮಿಂಗ್ ಕಲ್ತಾದ್ಮೇಲೆ, ಎಮ್ಮಿಂಗ್ ಮಾಡ್ಕೊಂಡಾದ್ಮೇಲೆ ಹಿಂದೆ ಬ್ಯಾಕ್ ಸೈಡ್ದು ಎಮ್ಮಿಂಗ್ ಮಾಡ್ಕೋಬೇಕು. ನಾವು ಕೈ ತೋಳು ನಾವು ಎಮ್ಮಿಂಗ್ ಮಾಡ್ಕೋತೀವಿ ಅಂದರೆ ಮಾಡ್ಕೋಬೋದು, ಇಲ್ದಿದ್ರೆ ನಮ್ಗೆ ಹಾಗೆ ಸ್ಟಿಚ್ ಇರಲಿ ಅಂದರೆ ಸ್ಟಿಚ್ ಕೂಡ ಇರ್ಬೋದು. ಆದರೆ ಸ್ಟಿಚ್ ಇದ್ದರೆ ನಮಗೆ ಹಾಕ್ಕೊಂಡಾಗ ವೇರ್ ಮಾಡಿದಾಗ ಅಸಹ್ಯವಾಗಿ ಕಾಣುತ್ತೆ. ಸೊ ಇದನ್ನು ನಾವು ಕೈ ತೋಳನ್ನು ಎಮ್ಮಿಂಗ್ ಮಾಡ್ಕೋಬೇಕು ಕಂಪಲ್ಸರಿ. ಇದನ್ನು ನಾವು ಮಾಡ್ಕೊಳ್ಳೇಬೇಕಾಗುತ್ತೆ. ಲೈನಿಂಗಲ್ಲಿ ಲೈನಿಂಗ್ ಬ್ಲೌಸಲ್ಲಿ ಎಮ್ಮಿಂಗ್ ಅನ್ನೋದೆಲ್ಲ ಇರಲ್ಲ. ಅದೇ ಪ್ಲೈನ್ ಬ್ಲೌಸಲ್ಲಿ ನಾವು ಎಮ್ಮಿಂಗ್ ಮಾಡ್ಕೊಳ್ಳೇಬೇಕು ಫ್ರೆಂಡ್ಸ್. ಈ ನೋಡಿ, ಈಗ ಹಾಕ್ಕೊಂಡಾಗ ಈ ರೀತಿ ಹಾಕ್ಕೊಂಡಾಗ ಇಲ್ಲಿ ನಮಗೆ ಸ್ಟಿಚ್ ಅನ್ನೋದು ತುಂಬಾ ಅಸಹ್ಯವಾಗಿ ಕಾಣ್ತದೆ. ಅದಕ್ಕೋಸ್ಕರ ಎಮ್ಮಿಂಗ್ ಅನ್ನೋದು ಹಾಕ್ಕೊಂಡ್ರೆ, ಎಮ್ಮಿಂಗ್ ಮಾಡಿಕೊಂಡ್ರೆ ನಮಗೆ ಯಾವುದೇ ರೀತಿಯೂ ಇದು ಅಸಹ್ಯವಾಗಿ ಕಾಣಲ್ಲ. ಸೊ ಹಂಗಾಗಿ ಕೈ ತೊಳೆದು ಎಮ್ಮಿಂಗು, ಬ್ಯಾಕ್ ಸೈಡ್ದು ಎಮ್ಮಿಂಗು ಮತ್ತು ಪೈಪಿಂಗ್ ಪಟ್ಟಿ ಇದು ಕೂಡ ಎಮ್ಮಿಂಗ್ ಈ ರೀತಿಯಾಗಿ ಮಾಡಿಕೊಂಡ್ರೆ ಬ್ಲೌಸು ಫಿನಿಶ್ ಆಗುತ್ತೆ. ಇವಾಗ ಸೈಡಲ್ಲಿ ಜಾಯಿಂಟ್ ಮಾಡೋದು, ಜಾಯಿಂಟ್ ಮಾಡಿ ನಿಮಗೆ ನಾನು ತೋರಿಸ್ತೀನಿ. ನೋಡಿ, ಇದು ಬ್ಲೌಸ್ನ ನಾವು ಹೊಲ್ದಿರೋದನ್ನು ಈ ರೀತಿ ಉಲ್ಟಾ ಇಟ್ಕೋಬೇಕು. ಉಲ್ಟಾ ಇಟ್ಕೊಂಡು ಕ್ರಾಸ್ ಪಟ್ಟಿ, ಬ್ಯಾಕ್ ಸೈಡ್ ಪಟ್ಟಿ ಮತ್ತು ಕೈ ತೋಳು ಎರಡು. ನೋಡಿ, ಇದು ಎರಡು ನಮಗೆ ಇಲ್ಲಿ ಸಮ ಅನ್ನೋದು ಬರ್ತಾ ಇದೆ. ನೋಡಿ, ಕಾಣ್ತಾ ಇದೆಯಾ? ಈ ಥರ ಎಲ್ಲ ಎಳೆಯೋಕ್ಕೆಲ್ಲ ಹೋಗಬೇಡಿ, ಇಲ್ಲಿ ನಮಗೆ ಸಮ ಅನ್ನೋದು ಇದೆ. ನೋಡಿ, ಈಗ ಸಮ ಇಟ್ಕೊಂಡಿಲ್ಲಿ ಯಾವ ರೀತಿ ನಾವು ಸ್ಟಿಚ್ ಹಾಕ್ಬೇಕಂದ್ರೆ ಈ ರೀತಿ ಸಮ ಇದೆಯಲ್ಲ, ತೋರಿಸ್ತೀನಿ.
ನೋಡಿ, ಈಗ ಸಮ ಇರೋವಾಗ ನಿಮಗೆ ಗೊತ್ತಾಗಿಲ್ಲ ಅಂದರೆ ಈ ರೀತಿಯಾಗಿ ಗುಂಡು ಪಿನ್ನನ್ನು ಒಂದೆರಡು ಫಸ್ಟು ಒಂದು ಸತಿ, ಇಲ್ಲೊಂದು, ಮತ್ತು ಲಾಸ್ಟಲ್ಲಿ ಒಂದು ಸತಿ. ನೋಡಿ, ಎರಡು ಸಮ ಇದೆಯಾ, ಕಾಣ್ತಾ ಇದೆಯಾ? ನೋಡಿ, ಎರಡು ಸಮ ಇದೆ. ಈ ರೀತಿಯಾಗಿ ಗುಂಡು ಪಿನ್ನ ನಾವು ಚುಚ್ಕೊಂಡು ಇಟ್ಕೊಳ್ಳೋಣ. ಯಾಕಂದರೆ ಆ ಕಡೆ ಈ ಕಡೆ ಬಟ್ಟೆ ಅಲ್ಗಾಡುತ್ತಲ್ಲ, ಅದಕ್ಕೋಸ್ಕರ. ಈಗ ಇಷ್ಟು ಇಟ್ಟಾದಮೇಲೆ ಈಗ ಅಳತೆ ಬ್ಲೌಸ್ ತಗೋಬೇಕು. ಅಳತೆ ಬ್ಲೌಸ್ ತಗೊಂಡು ನೋಡಿ, ಇವಾಗ ಕೈ ತೋಳು ಕೈ ತೋಳು ತಗೊಳ್ಳಿ. ಕೈ ತೋಳಿಂದ ನೋಡಿ, ಇಲ್ಲಿಂದ ನಮಗೆ ರೆಡಿ ಎಷ್ಟಿದೆ ಅಂದರೆ, ರೆಡಿ ಅಂದರೆ ನಾವೀಗ ಒಂದು ಫಸ್ಟು ಹೊಲ್ದಿರೋರು ಫಸ್ಟ್ ಒಂದು ಸ್ಟಿಚ್ ಹಾಕಿರ್ತಾರಲ್ಲ, ಅದು ಎಲ್ಲಿಗೆ ಅಂತ ಇಲ್ಲಿಂದ ಇಲ್ಲಿಗೆ ನೀವು ಫಸ್ಟ್ ನಾವು ಇದನ್ನು ನೋಡ್ಕೋಬೇಕು. ಇಲ್ಲಿ ಐದೂವರೆ ಇದೆ. ಐದೂವರೆನ ಈಗ ನಾವು ಏನು ಹೊಲ್ದಿರ್ತೀವಲ್ಲ ಸ್ಟಿಚ್ಚು, ಆ ಕೈ ತೋಳಿಂದ ಅಗಲಕ್ಕೆ ನಾವು ಐದೂವರೆಗೆ ಇಲ್ಲಿ ಒಂದು ಈ ರೀತಿಯಾಗಿ ಮಾರ್ಕ್ ಹಾಕ್ಕೋಬೇಕು. ಒಂದಾದಮೇಲೆ ನೆಕ್ಸ್ಟ್ ಇವಾಗ ಈ ರೀತಿಯಾಗಿ ಹಿಂಗೆ ಸೆಂಟ್ರಿಗೆ ನೀವು ಮಡ್ಚಿದ್ರೆ ಸ್ವಲ್ಪ ಇಲ್ಲಿ ನಮಗೆ ಇದು ಸಿಗುತ್ತೆ ಬಟ್ಟೆ. ಸೊ ಇಲ್ಲಿಂದ ಒಂದು ಎರಡು ಇಂಚ್ ಮೂರು ಇಂಚ್ ಬಿಟ್ಟು ನೆಕ್ಸ್ಟ್ ಇಲ್ಲಿಂದ ಇಲ್ಲಿವರೆಗೂ ಇಟ್ಕೊಂಡ್ರೆ ಅದು ರೆಡಿ ನಮಗೆ ಎಷ್ಟಿದೆ, ಆರಿದೆ. ಇಲ್ಲಿ ಕಾಣ್ತಾ ಇದೆಯಾ, ನೋಡ್ತಾ ಇರ್ಬೋದು, ತೋರಿಸ್ತೀನಿ ನೋಡಿ. ನೋಡಿ, ಇಲ್ಲಿಂದ ಇಲ್ಲಿಗೆ ಆರು ಇಂಚಿಗೆ ಒಂದು, ಇಲ್ಲಿಂದ ಇಲ್ಲಿಗೆ ಒಂದು ಆರು ಇಂಚಿಗೆ ಒಂದು ಮಾರ್ಕ್. ನೆಕ್ಸ್ಟ್ ಮೂರನೇ ಮಾರ್ಕ್ ಯಾವುದಂದರೆ, ಇವಾಗ ನೋಡಿ, ಈಗ ನಮಗೆ ಕೈ ತೋಳನ್ನ ನಾವಿಲ್ಲಿಗೆ ಅಟ್ಯಾಚ್ ಮಾಡಿರ್ತೀವಲ್ಲ ಫಸ್ಟಿಂದ ನೋಡಿ, ಈ ರೀತಿಯಾಗಿ ನಾವು ಶೋಲ್ಡರ್ ಜಾಯಿಂಟ್ ಎಲ್ಲಿಂದ ಮಾಡಿರ್ತೀವೋ ಅಲ್ಲಿಂದ ಇಟ್ಕೊಂಡು ಈ ಫಸ್ಟ್ ಸ್ಟಿಚ್ ಎಲ್ಲಿದೆಯೋ ಆ ಕರ್ವಾಗೇನು ಇಟ್ಕೊಳ್ಳಿ. ನೋಡಿ, ಇಲ್ಲಿ ಎಂಟು ಕಾಲು ಕಾಣ್ತಾ ಇದೆಯಾ, ಕಾಣ್ತಾ ಇದೆಯಾ? ಎಂಟು, ಇದು ಕಾಲು, ಇದುವರೆ, ಇದು ಎಂಟು ಕಾಲಿಗೆ ನಾವಿಲ್ಲೊಂದು ಮಾರ್ಕ್ ಹಾಕೋಬೇಕು. ಈ ರೀತಿ ಹಾಕ್ಕೊಂಡ್ರೆ ನಮಗೆ ಕೈ ಸ್ಲೀವ್ ಹಾಕ್ಕೊಂಡಾಗ ರಿಂಕಲ್ಸ್ ಆಗಲಿ, ಬಬಲ್ಸ್ ಆಗಲಿ, ಇಲ್ಲಿ ಉದ್ ಕೈ ತೋಳಲ್ಲಿ ನೋಡಿ ಇಲ್ಲಿ ಈ ಥರ ಊದ್ಕೊಂಡಾಗಲಿ ಈ ಥರ ಯಾವುದೂ ಕಾಣಲ್ಲ. ಈ ರೀತಿಯಾಗಿ ನಮಗೆ ಸ್ಟಿಫಾಗಿ ಕೂತ್ಕೊಳ್ತದೆ.
ಈಗ ಶೋಲ್ಡರ್ ಜಾಯಿಂಟಿಂದ ಈ ಆರ್ಮೋಲ್ ರೌಂಡಿಂಗ್ವರೆಗೂ ನಾವಿಲ್ಲಿ ಎಂಟು ಕಾಲ್ಗೆ ಒಂದು ಮಾರ್ಕ ಹಾಕೋಣ, ಎಂಟು ಕಾಲು. ಇದಿಷ್ಟ ಆದಮೇಲೆ ಫ್ರೆಂಡ್ಸ್, ಇವಾಗ ನಮಗೆ ಸೊಂಟದ ಸುತ್ತಳತೆಯಲ್ಲಿ ಎಷ್ಟು ಇರಬೇಕಂದ್ರೆ ಇವಾಗ ಉಕ್ಸ್ ಪಟ್ಟಿ ಕಡೆ ತಗೊಳ್ಳಿ ನೋಡಿ, ಇಲ್ಲಿಂದ ಉಕ್ಸ್ ಪಟ್ಟಿಯಿಂದ ಇಟ್ಕೊಂಡು ಈಗ ನಮಗಿಲ್ಲಿ ಎಷ್ಟು ರೆಡಿ ಇದೆ ನೋಡಿ, ಎಂಟಿದೆ ರೆಡಿ ಕಾಣ್ತಾ ಇದೆಯಾ? ಇದನ್ನು ಇಲ್ಲಿ ಒಂದು ಮಾರ್ಕ್ ಹಾಕೋಬೇಕು. ನೋಡಿ, ಇಲ್ಲಿ ಎಂಟಕ್ಕೆ ಮಾರ್ಕ್ ಹಾಕೊಂಡ್ಮೇಲೆ ನೋಡಿ ಇಲ್ಲಿ ನಮಗೆ ಇವಾಗ ಎಕ್ಸ್ಟ್ರಾ ಎಷ್ಟು ಬಟ್ಟೆ ಸಿಕ್ಕಿದೆ, ಎರಡು ಇಂಚು ನಮಗೆ ಎಕ್ಸ್ಟ್ರಾ ಬಟ್ಟೆ ಅನ್ನೋದು ಸಿಕ್ಕಿದೆ. ಈಗ ಇಷ್ಟಾದಮೇಲೆ ನಾವಿಲ್ಲಿ ಸ್ಟ್ರೈಟಾಗಿ ಲೈನನ್ನು ಸ್ಟಿಚ್ ಹಾಕೋಣ. ಸ್ಟಿಚ್ ಹಾಕೋವಾಗ ಫಸ್ಟ್ ನಾವು ಹಿಂದೆ ಮುಂದೆ ಮಿಷಿನ್ನ ಈ ರೀತಿ ನೀಡಲ್ಸ್ ಮಾಡಬೇಕು. ಫೂಟಲ್ಲಿ ಲೆಗ್ ಮಿಷಿನಲ್ಲಿ ಇಲ್ಲಿ ಬಟನ್ ತಿರುಗಿಸೋದಿರುತ್ತೆ, ಆ ರೀತಿಯಾಗಿ ನೀವು ಮಾಡಿ ಈ ರೀತಿಯಾಗಿ ಒಂದು ಸ್ಟಿಚ್ ಹಾಕೊಳ್ಳಿ. ಯಾಕಂದರೆ ಇಲ್ಲಿ ನಾವು ರಫ್ ಮಾಡಿದ್ರೆ ಆವಾಗ ಸ್ಟಿಚ್ ಅನ್ನೋದನ್ನ ಹೊಲಿಗೆ ನಮಗೆ ಬಿಚ್ಚೋಗೋದಿಲ್ಲ. ಈಗ ಈಗ ನಾವೇನೇನು ಮಾರ್ಕ್ ಮಾಡಿದ್ದೀವೋ ಆ ಮಾರ್ಕ್ ಮೇಲೇ ನಮಗೆ ಮಾರ್ಕಿಂಗ್ ಬರಬೇಕು. ಆವಾಗ ನಿಮಗೆ ಗೊತ್ತಾಗಿಲ್ಲ ಅಂದರೆ ಫ್ರೆಂಡ್ಸ್, ನೀವು ನಿಮಗೆ ಆಗ ನಮಗೆ ಗೊತ್ತಾಗಿಲ್ಲ ಅಂದರೆ ನಾವು ಏನೇನು ಮಾರ್ಕ್ ಮಾಡಿರ್ತೀವಲ್ಲ ಆ ದಾರಿನಲ್ಲಿ ಅದೇ ಇದ್ರ ಮೇಲೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿದೆ ಮಾರ್ಕ್. ನೋಡಿ, ಈ ರೀತಿಯಾಗಿ ಮಾರ್ಕ್ ಮಾಡಿಕೊಂಡ್ರೆ ನಮಗೆ ಸ್ಟ್ರೈಟಾಗಿ ಮಾರ್ಕ್ ಅನ್ನೋದು ನಮಗೆ ಸಿಕ್ಕುತ್ತೆ. ಅದ್ರ ಮೇಲೆ ನೀವು ನೋಡಿ ಒಂದು ಸ್ಟಿಚ್ ಹಾಕಿದ್ರೆ ಇಷ್ಟಾದಮೇಲೆ ಹಿಂದೆ ರಿವರ್ಸ್ ಮಾಡಬೇಕು. ಆವಾಗ ಇಲ್ಲಿ ಹೊಲಿಗೆ ಬಿಚ್ಚೋಗೋಕ್ಕೆ ಚಾನ್ಸ್ ಇರಲ್ಲ. ನೋಡಿ, ಈ ರೀತಿಯಾಗಿ ನಮಗೆ ಸ್ಟಿಚ್ ಅನ್ನೋದು ಪರ್ಫೆಕ್ಟಾಗಿ ಬರುತ್ತೆ. ಆವಾಗ ಹಾಕಿರೋದು ಗುಂಪಿನೆಲ್ಲ ನಾವು ತೆಗೆದುಬಿಡೋಣ.
ನೋಡಿ, ಪೂರ್ತಿ ಸ್ಟಿಚ್ ಹಾಕಿದ್ಮೇಲೆ ನಮಗೆ ಬ್ಲೌಸು ಈ ರೀತಿಯಾಗಿ ಕಾಣುತ್ತೆ ಫ್ರೆಂಡ್ಸ್. ಕ್ಲೀನಾಗಿ ನಾವು ಅರ್ಥ ಮಾಡ್ಕೊಂಡು ಕಲಿತ್ರೆ ತುಂಬ ಈಸಿಯಾಗಿಯೇ ನಾವು ಬ್ಲೌಸ್ ಅನ್ನೋದು ಹೊಲ್ಕೊಬೋದು ಫ್ರೆಂಡ್ಸ್. ಬೇರೆಯವ್ರದ್ದು ಹೊಲಿದಿಲ್ಲ ಅಂದರೂ ಪರವಾಗಿಲ್ಲ, ನಮ್ಮ ಬ್ಲೌಸ್ ನಾವು ಹೊಲ್ಕೊಂಡ್ರೆ ನಮಗೆ ಎಷ್ಟೋ ಕಾಸು ಸೇವ್ ಆಗುತ್ತೆ. ಇದು ಎಮ್ಮಿಂಗ್ ಮಾಡಿದ್ರೆ ಫುಲ್ ಹಿಂಗೆ ಕ್ಲೀನಾಗಿ ನೋಡಿ, ಇಲ್ಲಿ ಎಮ್ಮಿಂಗ್ ಮಾಡಿದ್ದೀನಿ ಅರ್ಧ, ಇಲ್ಲಿ ನೋಡಿ ನೋಡಿದ್ರ ಈ ರೀತಿಯಾಗಿ ಕಾಣುತ್ತೆ. ಇದೇ ರೀತಿ ಇವಾಗ ಇನ್ನೊಂದು ಸೈಡು ನಾವು ಸ್ಟಿಚ್ ಮಾಡೋಣ. ಇನ್ನೊಂದು ಸೈಡ್ ನಾವು ಸ್ಟಿಚ್ ಮಾಡೋದು ತುಂಬಾ ಈಸಿ. ಯಾವ ರೀತಿ ಅಂದರೆ ನಾನು ತೋರಿಸ್ತೀನಿ ನೋಡಿ. ಎರಡು ಸಮ ಸಮ ಇದೆಯಲ್ಲ, ಈ ರೀತಿಯಾಗಿ ಇಟ್ಕೊಳ್ಳಿ. ಈ ರೀತಿಯಾಗಿ ಇಟ್ಕೊಂಡು ಒಂದಿಲ್ಲಿ ಗುಂಡು ಸೂಜಿ ಹಾಕ್ಕೋಬೇಕು. ನಾನು ಹಿಂಗೆ ಫ್ರೆಂಡ್ಸ್ ಕಲ್ತಿದ್ದು, ಗುಂಡು ಸೂಜಿ ಎಲ್ಲದಕ್ಕೂ ಹಾಕ್ಕೊಂಡು ನಾವು ಕಲ್ತಿದ್ದು. ಏಕೆಂದರೆ ನಾವು ಫಸ್ಟು ಸ್ಟಾರ್ಟಿಂಗ್ ಕಲಿಯೋವಾಗ ನಮಗೆ ಕನ್ಫ್ಯೂಸ್ ಆಗಬಾರ್ದಲ್ವ, ಯಾವ ರೀತಿ ಯಾವ ಹಿಂಗೆ ಹೊಲಿತೀವಿ ಅನ್ನೋದು. ನಾವು ಮೊದಲೇ ಎಡಬಿಡಂಗೆ ಹಿಂಗೆ ಹೊಲಿತಾ ಇರ್ತೀವಿ, ಅದು ಸ್ವಲ್ಪ ಕ್ಲೀನಾಗಿ ಕಲ್ತ್ಕೊಳ್ಳೋಣ. ಇವಾಗ ನೋಡಿ, ಇನ್ನೊಂದು ಕಡೆ ಹೊಲಿಬೇಕಂದಾಗ ನಾವು ಆಲ್ರೆಡಿ ಫಸ್ಟು ಒಂದು ಹೊಲ್ದಿರ್ತೀವಲ್ಲ ಫ್ರೆಂಡ್ಸ್, ಅದನ್ನು ಈ ರೀತಿಯಾಗಿ ಇಟ್ಕೋಬೇಕು. ಈ ರೀತಿಯಾಗಿ ಇಟ್ಕೊಂಡು ನಾವು ಹೊಲ್ದಿರೋದು ಮಾರ್ಕ್ ಎಲ್ಲಿದೆಯೋ ನೋಡಿ, ಈ ರೀತಿಯಾಗಿ ಇಟ್ಕೊಂಡು ಈ ರೀತಿ ಹಿಂಗೆ ಫೋಲ್ಡ್ ಮಾಡ್ಕೊಂಡ್ರೆ ನಮಗೆ ಅಲ್ಲಿ ಮಾರ್ಕ್ ಅನ್ನೋದು ಕಾಣುತ್ತೆ. ಅದ್ರ ಮೇಲೆ ನಾವು ಈ ರೀತಿಯಾಗಿ ಲೈನ್ ಹಾಕ್ಕೊಳ್ಬೇಕು. ಅದ್ರ ಮೇಲೆ ನೋಡಿ ಈ ರೀತಿಗೆ ಲೈನ್ ಹಾಕ್ಕೊಂಡ್ರೆ ನಮ್ಗೆ ಇನ್ನೊಂದು ಕಡೆದು ಮಾರ್ಕ್ ಈಸಿಯಾಗಿ ನಮಗೆ ಸಿಗುತ್ತೆ. ಜಾಸ್ತಿ ತಲೆನೋವೇ ಪಡಷ್ಟಿರಲ್ಲ. ಆಗ ಸೂಜಿನ ತೆಗೆದುಬಿಡಿ. ನೋಡಿ ಫ್ರೆಂಡ್ಸ್, ಇದು ಆಯಿತು. ಎರಡು ಕಡೆಯೂ ಅಟ್ಯಾಚ್ ಮಾಡಿದ್ದಾಗಿದೆ. ಸೊ ಬ್ಲೌಸು ಕೊನೆಯದಾಗಿ ಈ ರೀತಿಯಾಗಿ ನಿಮಗೆ ಕಾಣುತ್ತೆ. ಎಮ್ಮಿಂಗ್ ಮಾಡದಿರೋದು ಅಸಹ್ಯ ಕಾಣ್ತಾ ಇದೆ. ನಾನು ಮಿಷಿನಲ್ಲೇ ನಿಮಗೆ ಹೊಲಿದು ನಾನು ತೋರಿಸ್ಬಿಡ್ತೀನಿ. ನೋಡಿ, ನಮಗಿಲ್ಲಿ ಎರಡು ಇಂಚು ನಮಗೆ ಬಟ್ಟೆ ಎಕ್ಸ್ಟ್ರಾ ಅನ್ನೋದು ಸಿಗ್ತಾ ಇದೆ. ಒಬ್ಬೊಬ್ಬರು ಬಿಚ್ಚಿ ಹಾಕೋತಾರೆ, ಒಬ್ಬೊಬ್ಬರು ಎಕ್ಸ್ಟ್ರಾ ಕೇಳಲ್ಲ ಫ್ರೆಂಡ್ಸ್. ಯಾಕಂದರೆ ತುಂಬ ಇಲ್ಲಿ ಒತ್ತುತ್ತೆ ಅಂತ ಯಾರೂ ಎಕ್ಸ್ಟ್ರಾ ಕೇಳಲ್ಲ.
ಅದಕ್ಕೋಸ್ಕರ ಜಾಸ್ತಿ ಬಿಡಲ್ಲ ಟೈಲರ್ಸ್ಗಳು. ಈ ಬೊಟಿಕಲ್ಲಾಗಲಿ ಬರೀ ಒಂದು ಇಂಚ್ ಮಾತ್ರನೇ ಬಿಟ್ಟಿರ್ತಾರೆ, ಒಂದು ಎರಡು ಹೊಲಿಗೆ ಮಾತ್ರನೇ ಎಕ್ಸ್ಟ್ರಾ ಇರುತ್ತೆ ಅಷ್ಟೇ. ಸೊ ನಮ್ಮ ಮನೆಗಳಲ್ಲಿ ನಾವು ನಾವೇ ನಮಗೆ ಹೊಲ್ಕೊಂಡೋವಾಗ ನಮಗಿನ್ನೂ ಮುಂದಕ್ಕೆ ಬೇಕಾಗುತ್ತೆ ಅಂತ ನಾವಿಲ್ಲಿ ಎಕ್ಸ್ಟ್ರಾ ಅನ್ನೋದು ಬಿಟ್ಕೊಂಡಿರ್ತೀವಿ. ಸೊ ಅಂಗಡಿಗಳವರು ಅಷ್ಟಾಗಿ ಯಾರೂ ಬೊಟಿಕಲ್ಲಿ ಯಾರೂ ಬಿಡೋದಿಲ್ಲ. ನೋಡಿ ಫ್ರೆಂಡ್ಸ್, ಇದಿಷ್ಟೇ ಬ್ಲೌಸ್ದು. ಈಗ ಇದಕ್ಕೆ ಉಕ್ಸು ಮತ್ತು ಗೂಡು ಅನ್ನೋದು ಮಾಡ್ಕೋಬೇಕು. ಸೊ ಉಕ್ಸು ಗೂಡು ಅನ್ನೋದು ನೋಡಿ, ಇದೆರಡು ಇಲ್ಲಿ ನಮಗೆ ಕ್ಲೀನಾಗಿ ಲೆವೆಲಾಗಿರ್ಬೇಕು ಫ್ರೆಂಡ್ಸ್. ಇದು ನಾವು ಹೊಲಿಯೋವಾಗೆ ಅದನ್ನು ಲೆವೆಲ್ ಮಾಡ್ಕೋಬೇಕು. ನೋಡಿ, ಇದಿಷ್ಟೇ ಬ್ಲೌಸ್ ಫ್ರೆಂಡ್ಸ್. ಇದು ಇದಿಲ್ಲಿ ಗ್ಯಾಪೇ ಬರುತ್ತೆ, ಏನೂ ಆಗಲ್ಲ ಅದು. ನಮ್ಗೆ ವೇರ್ ಮಾಡಿದಾಗ ಇಲ್ಲಿ ನಮಗಿಲ್ಲಿ ಕರೆಕ್ಟಾಗಿ ಕೂತ್ಕೊಳ್ತದೆ ಫ್ರೆಂಡ್ಸ್. ಇದಿಷ್ಟೇ ಫ್ರೆಂಡ್ಸ್ ಬ್ಲೌಸ್ ಹೊಲಿಯೋದು. ವಿಡಿಯೋ ನಿಮಗೆ ಅರ್ಥ ಆಗೈತೆ ಅಂದ್ಕೊಂಡಿರ್ತೀನಿ. ಅರ್ಥ ಆದರೆ ನೋಡಿಕೊಂಡು ಕ್ಲೀನಾಗಿ ಹೊಲೀರಿ. ನಾವು ಕೊನೆಯದಾಗಿ ಮಾಡಬೇಕಾಗಿರೋದೇನು, ಕೈ ತೋಳು ಎಮ್ಮಿಂಗು ಮತ್ತು ಬ್ಯಾಕ್ ಸೈಡ್ ನಾವು ಇಲ್ಲಿಷ್ಟು ಹೊಲ್ ಹೊಲ್ದಿರ್ತೀವಲ್ಲ ಡಾಟ್ಸ್ ಹತ್ರ ಅದು ಎಮ್ಮಿಂಗು, ಮತ್ತು ನಾವಿಲ್ಲಿ ಪೈಪಿಂಗ್ ಪಟ್ಟಿ ಕಟ್ಟಿರ್ತೀವಲ್ಲ ಇದಿಷ್ಟು ಎಮ್ಮಿಂಗು, ಮತ್ತು ಉಕ್ಸು ಈ ಕಡೆ ಗೂಡು. ನಾವು ಏನಿಲ್ಲಿ ಲೈನ್ ಹಾಕಿರ್ತೀವಲ್ಲ ಎರಡನೇ ಲೈನು, ಇಲ್ಲಿ ಮಾಡಬೇಕು ನಾವು ಗೂಡು. ಇಲ್ಲಿ ಮಾಡಿದ್ರೆ ಬ್ಲೌಸ್ ಅನ್ನೋದು ಫಿನಿಶ್ ಆಗುತ್ತೆ ಫ್ರೆಂಡ್ಸ್. ಇಷ್ಟೇ ಬ್ಲೌಸ್ದು ವಿಡಿಯೋ. ಅರ್ಥ ಆಗಿಲ್ಲ ಅಂದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾನು ನೆಕ್ಸ್ಟ್ ಬ್ಲೌಸ್ ಕಟ್ ಮಾಡೋವಾಗ ಇನ್ನೂ ಕ್ಲಿಯರಾಗಿ ನಿಮಗೆ ನಾನು ತೋರಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸಬ್ರು ಯಾರ್ಯಾರು ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಒಂದು ವಿಡಿಯೋ ಅನ್ನೋದನ್ನು ಕಂಪ್ಲೀಟಾಗಿ ನೋಡಿ. ಮತ್ತು ನೀವು ಕೂಡ ಈಸಿಯಾಗಿ ಬ್ಲೌಸ್ ಅನ್ನೋದನ್ನು ಕಲೀರಿ. ಓಕೆನಾ ಫ್ರೆಂಡ್ಸ್, ಇದಿಷ್ಟೇ ಬ್ಲೌಸ್ದು. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಇನ್ನೊಂದು ಬ್ಲೌಸ್ ಕಟ್ ಮಾಡೋವಾಗ ನಾನು ನಿಮಗೆ ಕ್ಲಿಯರಾಗಿ ನಾನು ತೋರಿಸ್ಕೊಡ್ತೀನಿ. ಇದು ನಿಮಗೆ ತೋರ್ಸಕ್ಕಂತ ನಾನು ಸೀರೆ ಹರಿದು ನಾನು ಇದರಲ್ಲಿ ಬ್ಲೌಸು ಹೊಲ್ದಿದ್ದು. ಸೊ ಹಂಗಾಗಿ ಇದೇನು ಬ್ಲೌಸ್ ಹಾಕ್ಕೊಳಲ್ಲ ಹಾಕ್ಕೊಳಲ್ಲ ಅಂತ ನಾನು ಆದರೂ ನಿಮಗೆ ಕ್ಲೀನಾಗಿ ನಾನು ಯಾವ ರೀತಿ ಹೊಲಿಯೋದಂತ ತೋರಿಸ್ಕೊಟ್ಟಿದ್ದೀನಿ. ಓಕೆನಾ ಫ್ರೆಂಡ್ಸ್, ಆದಷ್ಟು ಈಸಿಯಾಗಿ ಕಲ್ತ್ಕೊಳ್ಳಿ, ನಿಮ್ಮ ಬ್ಲೌಸ್ ನೀವು ಹೊಲ್ಕೊಳ್ಳಿ. ಓಕೆನಾ, take care, bye bye. Video ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. Thanks for watching.